ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ರವೀಂದ್ರ ಭಟ್ಕಳ್ ಅವರು ಜಿ.ಪಿ. ಪಾಟೀಲ್ ಮನೆಗೆ ಬಂದಿದ್ದಾರೆ. ಜಿ.ಪಿ. ಪಾಟೀಲ್ ಇಲ್ಲಿ ರವೀಂದ್ರ ಅವ್ರನ್ನ ಮನೆಯಿಂದ ಹೊರಗಡೆ ದಬ್ಬಿ ಅವಮಾನ ಮಾಡಿದ್ರ? ಏನಾಯ್ತು, ಏನ್ ಕಥ? ಜೊತೆಗೆ ಆ ಮಕ್ಕಳ ಒಂದು ಕಣ್ಮರಿಯಲ್ಲಿ ಕಾಣದ ಕೈ ಮತ್ತೆ ಅನಾಮಿಕ ಲೇಡಿಯ ಎಂಟ್ರಿ, ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ಕೇಳು ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಆ ಒಂದು ಅಮಾಯಕ ತಂದೆ ತಾಯಿಯ ಪರವಾಗಿ ನಿಂತು ಮಗುವನ್ನು ಹುಡ್ಕೊಳ್ಳೋ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಕೋರ್ಟಿಗೆ 25 ವರ್ಷಗಳ ನಂತರ ಬಂದರೂ ಕೂಡ ರವೀಂದ್ರ ಅವರ ಒಂದು ವಾದನ ನೋಡಿ ಜೆ.ಪಿ. ಪಾಟೀಲೇ ಮರುಳಾಗ್ತಿದ್ದಾರೆ. ಜೆ.ಪಿ. ಪಾಟೀಲೇ ಶಾಕ್ ಆಗ್ತಿದ್ದಾರೆ. ಒಂದ್ರ ಮೇಲೊಂದು, ಒಂದ್ರ ಮೇಲೊಂದು ಶಾಕ್ ಕೊಡ್ತಾನೆ ಹೋಗ್ತಿದ್ದಾರೆ ರವೀಂದ್ರ ಭಟ್ಕಳ್ ಅವರು. ಇತ್ತ ಕಡೆ ಕಾಂಟ್ರಾಕ್ಟರ್ ಜಯರಾಜನ್ನ ಕಟ್ಟಕಟ್ಟೆ ಮೇಲೆ ಕರೆತದಾಗೆ ಜಯರಾಜ್ ಮುಖವಾಡವನ್ನ ಒಮ್ಮೆಲೆ ಕಳಚಿ ಬೀಳಿಸ್ತಾರ. ಜಸ್ಟ್ ಒಂದು ಮಗು ಅಲ್ಲ, ಐದು ಮಕ್ಕಳು ನಿಮ್ಮ ಒಂದು ಕಾಂಟ್ರಾಕ್ಟಿಂದ ಕಿಡ್ನಾಪ್ ಆಗಿದೆ. ನೀವು ಕಾಂಟ್ರಾಕ್ಟ್ ಮಾಡ್ತಿರೋ ಕೆಲಸದ ಜಾಗದಿಂದ ಕಿಡ್ನಾಪ್ ಆಗಿದೆ. ಯಾವ ಒಂದು ಮಗುವಿನ ಮೇಲೂ ಕೂಡ ಕಂಪ್ಲೇಂಟ್ ಲಾಡ್ಜ್ ಆಗಿಲ್ಲ. ಈಗ ಆ ಮಕ್ಕಳ ಕತೆ ಏನಾಗಬೇಕು? ಜಸ್ಟ್ ಒಂದು ನಡೆದ್ರೆ ಓಕೆ, ಬೈ ಆಕ್ಸಿಡೆಂಟ್ ಅಂತ ಹೇಳ್ಬಹುದು. ಆದರೆ ಐದು ಮಕ್ಕಳು ಕಳವಾಗಿದ್ದಾರೆ ನೀವು ನಡೆಸ್ತಿರ್ತಕ್ಕಂಥ ಜಾಗದಿಂದ, ಏನು ಅರ್ಥ ಇದಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಇಡೀ ಕೋರ್ಟ್ ನಿಶಬ್ದವಾಗಿಬಿಡುತ್ತೆ. ಜಿ.ಪಿನೇ ಶಾಕ್ ಆಗ್ತಿದ್ದಾರೆ. ಈ ಕಡೆ ಅದಕ್ಕೂ ನನಗೂ ಏನು ಸಂಬಂಧ, ನಾನೇನು ಮಾಡಲಿ ಅಂತೆಲ್ಲ ಜಯರಾಜ್ ಹೇಳ್ತಾ ಇದ್ರೆ, ಹೇಳೋದಲ್ಲ, ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲ ಕೂಡ ಹೊರಗಡೆ ಬೀಳುತ್ತೆ ಸತ್ಯ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಜಡ್ಜ್ ಹತ್ರ ರಿಕ್ವೆಸ್ಟನ್ನು ಕೂಡ ಮಂಡಿಸ್ತಿದ್ದಾರೆ. ಇವರನ್ನ ಮತ್ತೆ ವಿಜಯ್ ಕುಮಾರ್ ಅವರನ್ನ ಇನ್ವೆಸ್ಟಿಗೇಷನ್ಗೆ ತಗೋಬೇಕು, ಅವರ ಒಂದು ಕೆಲಸವನ್ನ ಅಮಾನತಿನಲ್ಲಿ ಇಡಬೇಕು ಕೂಡ ವಿಜಯ್ ಕುಮಾರ್ ಅವ್ರದನ್ನ. ಯಾಕಂದ್ರೆ ಆ ಮಕ್ಕಳನ್ನ ಹುಡ್ಕೋ ಕೆಲಸಕ್ಕೆ ಅವರು ಮುಂದಾಗ್ಲಿಲ್ಲ, ಅದಕ್ಕೆ ಬದಲಾಗಿ ಬೇರೆ ಏನೋ ನಡ್ಕೊಂಡ್ರು. ಅದೇ ಕಾರಣಕ್ಕೆ ಅವರನ್ನ ಅಮಾನತುಗೊಳಿಸಬೇಕು. ಜೊತೆಗೆ ಬೈರಾಮಂಗ್ಲಿ ಅವರ ಮಗುವನ್ನ ಹುಡ್ಕೋ ಕೇಸನ್ನ ನೀವು ತಗೊಳ್ಳೋ ಹಾಗೆ ಮಾಡಬೇಕು ಅಂತ ಹೇಳಿ ಜಡ್ಜ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಜಯರಾಜ್ ಮತ್ತೆ ಇನ್ಸ್ಪೆಕ್ಟರ್ ವಿಜಯ್ ಕುಮಾರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಬೇಕು ಅಂತ ಕೂಡ ಕೇಳ್ಕೊಂಡಾಗ ಈ ಕಡೆ ರವೀಂದ್ರ ಭಟ್ಕಳ್ ವಾದಕ್ಕೆ ಪ್ರತಿವಾದವನ್ನ ಮಂಡಿಸೋಕೆ ಜೆ.ಪಿ. ಪಾಟೀಲ್ ಮುಂದಾಗ್ತಾರೆ. ಅಬ್ಜೆಕ್ಷನ್ ಅನ್ನ ಮಾಡ್ತಾರೆ. ಇಲ್ಲ, ಯಾವ ಒಂದು ಸಾಕ್ಷಿ ಆಧಾರಗಳಿಲ್ಲದೆ, ಯಾವುದೇ ಇನ್ವೆಸ್ಟಿಗೇಷನ್ ಆಗದೆ ಈ ರೀತಿ ಜಯರಾಜ್ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದು ತಪ್ಪಾಗತ್ತೆ ಅಂತ ಹೇಳ್ತಿದ್ದಾರೆ. ಅವರನ್ನ ಒಪ್ಪಿಸದೇ ಇದ್ರೆ ಇನ್ವೆಸ್ಟಿಗೇಷನ್ ಮಾಡೋದು ಹೇಗೆ ಅಂತ ರವೀಂದ್ರ ಭಟ್ಕಳ್ ಕೇಳ್ತಿದ್ದ ಹಾಗೇನ ಈ ಕಡೆ ಖಂಡಿತವಾಗ್ಲೂ ಕೂಡ ಜಡ್ಜ್ ಕೊಟ್ಟೇ ಬಿಡ್ತಾರೆ ನ್ಯಾಯಾಂಗ ಬಂಧನಕ್ಕೆ ಅಂತ ಹೇಳಿ ಜೆ.ಪಿ. ಪಾಟೀಲ್ಗೆ ಅನ್ಸೋಕೆ ಶುರುವಾಗುತ್ತೆ. ಜಯರಾಜ್ ಕೂಡ ಹೆದರುತ್ತಿದ್ದಾರೆ. ಈ ಕಡೆ ಬೃಂದ ಕೂಡ ಏನಾಗ್ಬೋದು ಅನ್ನೋ ಕಾತರಿಕೆಯಲ್ಲಿದ್ದಾಳೆ. ಇದರ ನಡುವೆ ರವೀಂದ್ರ ಭಟ್ಕಳ್ ಅವರು ಇಲ್ಲಿ ಜಯರಾಜ್ ಒಳಗಡೆ ಹೋಗೋದ್ರ ಬಗ್ಗೆ ಮಾತಾಡ್ತಿದ್ರಲ್ಲ ಜೆಪಿ, ಐದು ಮಕ್ಕಳು ಸಿಕ್ಕಿಲ್ಲ ಅಂದ್ರೆ ಏನಾಗಬೇಕು, ಐದು ಮಕ್ಕಳು ಹೆಣ್ಣು ಮಕ್ಕಳ ಜೀವ ಅದು ಅಂತೆಲ್ಲ ಮಾತನಾಡ್ತಾರೆ. ಆಗ ಇಲ್ಲಿ ಜೆ.ಪಿ. ಪಾಟೀಲ್ ಆಲ್ರೆಡಿ ನಾನು ಬೇಲನ್ನು ತಗೊಂಡು ಬಂದಿದ್ದೇನೆ, ನಿರೀಕ್ಷಣಾ ಜಾಮೀನನ್ನು ಅಂತ ಹೇಳಿ ಜಡ್ಜ್ಗೆ ಒದಗಿಸಿದಾಗ, ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿದ್ದಾರೆ ಜೆಪಿ ಅವರೇ ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವರು ಹೋಗಿ ಕೂತ್ಕೋತಾರೆ. ಕೊನೆಗೂ ಕೂಡ ಇಲ್ಲಿ ಜಯರಾಜ್ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾ ಇದ್ರು ಜಡ್ಜ್. ಆದ್ರೆ ಇವರು ನಿರೀಕ್ಷಣಾ ಜಾಮೀನನ್ನ ಆಲ್ರೆಡಿ ತಗೊಂಡು JP submit ಮಾಡಿದ್ರಿಂದಾಗಿ ನ್ಯಾಯಾಂಗ ಬಂಧನಕ್ಕೆ ಹೋಗೋದಿಲ್ಲ ಜಯರಾಜ್ ಅಂತಾನೆ ಹೇಳ್ಬಹುದು. ತದನಂತರ ಇಲ್ಲಿ ಬೈರಾ ಮಂಗ್ಲಿ ಅವರು ಭಾರ್ಗವಿ ಹಾಗೆ ರವೀಂದ್ರ ಭಟ್ಕಳ್ ಅವ್ರ ಹತ್ರ ಬಂದು ನಿಜಕ್ಕೂ ಕೂಡ ನಮ್ಮ ಮಗಳು ಸಿಗ್ತಾಳೆ ಅನ್ನೋ ಭರವಸೆಯನ್ನ ನಮಗೆ ಹುಟ್ಟಿಸಿದ್ರೆ ನಿಜಕ್ಕೂ ನಿಮಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಕೂಡ ಸಾಕಾಗೋದಿಲ್ಲ. ಅದಕ್ಕೆ ನೀವೇ ಈ ಕೇಸ್ನ ತಗೋಬೇಕು ಅಂತ ಹೇಳಿದ್ರು ಅಂತೆಲ್ಲಾನು ಕೂಡ ಹಾಡಿ ಹೊಗಳುತ್ತಿದ್ದಾರೆ ಭಾರ್ಗವಿ ಮತ್ತು ರವೀಂದ್ರ ಅವರನ್ನ. ಇತ್ತ ಕಡೆ JP ಜಯರಾಜನ ಏನಪ್ಪ 5 ಮಕ್ಕಳು ಕಿಡ್ನಾಪ್ ಆಗಿದ್ದಾರೆ, ಅದ್ರ ಬಗ್ಗೆ ನೀನೇನಾದ್ರೂ ಮಾಹಿತಿ ಕೊಟ್ಟಿಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಬೃಂದ ಕೂಡ ಏನ್ರಿ ಎಲ್ಲಾ ವಿಷಯ ಹೇಳ್ಬೇಕಲ್ವಾ ಮಾವನ ಹತ್ರ, ಅದನ್ನ ಬಿಟ್ಟು ಈ ರೀತಿ ಅರ್ಧಂಬರ್ಧ ಹೇಳಿದ್ರೆ ಹೇಗಾಗತ್ತೆ ಅಂತ ಕೂಡ ಹೇಳಿದಾಗ ಈ ಕಡೆ JP ಆ ಉಳಿದಿರೋ ಮಕ್ಳ ಬಗ್ಗೆ ಎಲ್ಲಾ ಇನ್ಫಾರ್ಮೇಶನ್ನ ಕೂಡ ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ತದನಂತರ ಈ ಕಡೆ JPಗೆ ಮತ್ತೆ ರವೀಂದ್ರ ಮುಂದೆ ನಾನು ಸೋತ್ ಹೋಗ್ಬಿಟ್ನಾ ಅಂತಾನೆ ಅನ್ನಿಸ್ತದ. ಮನೆಯಲ್ಲಿ ಅರ್ಜುನ ಯಾವುದೋ ಒಂದು ಕೇಸಿನ ಬಗ್ಗೆ ವಿಚಾರ ಮಾಡಿ ಅದನ್ನ ಫೈಲನ್ನ ಹುಡುಕ್ತಿರ್ತಾರೆ. ಅದೇ ಒಂದು ಸಮಯದಲ್ಲಿ ರವೀಂದ್ರ ಭಟ್ಕಳ್ ಅವರ ಲಾಸ್ಟ್ ಕೇಸಿನ ಫೈಲನ್ನ ನೋಡ್ತಾರೆ. ಅದನ್ನ ತೆಗೆದುಕೊಳ್ಳೋಕೆ ಅಂತ ಹೋದಾಗ ಅನ್ನಪೂರ್ಣ ಅವ್ರು ಬಂದಿದ್ದ, ದಯವಿಟ್ಟು ಅಲ್ಲಿ ಅಂದ್ರೆ ಆ ಒಂದು ಕೇಸ್ ಫೈಲನ್ನ ತಗೋಬೇಡಿ, ಅದು ನಿಮ್ಮ ಅವನ ಕೊನೆಯ ಕೇಸ್ ಫೈಲ್ ಅಂತ ಹೇಳ್ತಾರೆ. ಯಾಕೆ ತಗೋಬಾರ್ದು ಅತ್ತೆ, ಮಾವ ಹೇಗೆ ಡ್ರಾಫ್ಟ್ ಆಗ್ತಾರೆ ಅನ್ನೋದನ್ನ ನಾನು ತಿಳ್ಕೊಬಹುದಲ್ವಾ, ನಾನು ಕೂಡ ಲಾಯರ್ ಅಲ್ವಾ ಅಂತ ಹೇಳಿದಾಗ ಅದೇನಾದ್ರೂ ನೋಡಿದ್ರೆ ಅಪ್ಪನ ಮೇಲೆ ಇವತ್ತಿರೋ ಜಿದ್ದಲ್ಲ, ಇನ್ಯಾವತ್ತೂ ಮುಖನೇ ನೋಡಬಾರ್ದು ಅನ್ನೋಷ್ಟು ಬಟ್ಟೆಗೆ ನಿಮಗೆ ಸಿಟ್ಟು ಬಂದ್ಬಿಡತ್ತೆ. ಈ ರೀತಿ ಅಪ್ಪ ಮಗಳ ನಡುವೆ ತಂದಿಡೋದು, ನಮ್ಮಿಂದ ನೀವು ದೂರ ಆಗೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಅನ್ನಪೂರ್ಣವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆಗ ಏನು ಯೋಚನೆ ಮಾಡ್ತಿದ್ರ ಅತ್ತೆ, ಯಾಕೆ ನೋಡಬಾರ್ದು ನಾನು ಅಂತ ಹೇಳಿ ಅರ್ಜುನ್ ಕೇಳಿದಕ್ಕೆ, ಬೇಡಪ್ಪ ಹಳೇದೆಲ್ಲ ಮುಗ್ದೋಗಿದೆ, ಹೊಸ ಬದುಕನ್ನ ಶುರು ಮಾಡಿದ್ವಿ, ಇದ್ರ ನಡುವೆ ಹಳೇದೆಲ್ಲ ಯಾಕೆ ಬೇಕಾಗಿದೆ ಅಂತ ಕೇಳ್ತಾರೆ. ನಂತರ ಇನ್ನು ಮುಂದೆ ಏನೇ ಇದ್ರು ಈ ಮನೇಲಿ ಖುಷಿ ಸಂಭ್ರಮ ಅಷ್ಟೇ ಇರಲಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅರ್ಜುನ್ ಕೂಡ ಹೌದು, ಇನ್ನು ಮುಂದೆ ಏನೇ ಇದ್ರು ಈ ಮನೇಲಿ ಖುಷಿ ಸಂತೋಷ ಅಷ್ಟೇ ಇರುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ರವೀಂದ್ರ ಅವರು ಮಂಗಳ ಹಾಗೆ ಬಾರ ಅವ್ರ ಜೊತೆ ಮಾತಾಡ್ಬೇಕಿದ್ರೆ ಬೃಂದಾ GP Patil ಹೊರಗಡೆ ಬರ್ತಾರೆ. ಬೃಂದಾ GP Patil ಹೊರಗಡೆ ಬರ್ತಿದ್ದಾಗೆ ದಿಟ್ಟಿಸಿ ನೋಡ್ತಿದ್ದಾರೆ GP Patil. ಆಗ ಮಾವ, ನೀವ್ ಏನು ಹೇಳಿದ್ರೆ ಅಪ್ಪ ಕೋರ್ಟ್ಗೆ ಬರೋದಿಲ್ಲ ಅಂತ, ನೀವೇನು ಅಪ್ಪ ಕೋರ್ಟಿಗೆ ಬರಲ್ಲ ಬರ್ತೀನಿ ಅಂತ ಅಪ್ಪನೇ ಕೂಡ ಅನ್ಕೊಂಡಿರ್ಲಿಲ್ಲ. ಖಂಡಿತವಾಗ್ಲೂ ಅಪ್ಪ ಇವತ್ತು ಕೋರ್ಟಿಗೆ ಬಂದ್ರು. ಜೊತೆಗೆ ಅಪ್ಪನ ನೀವು ಹೊರಗಡೆ ಕಳ್ಸಿದ್ರಲ್ವಾ, ಅವಮಾನ ಮಾಡಿ, ಅಪ್ಪ ತಪ್ಪು ಮಾಡದೇ ಇದ್ರು ಕೂಡ ಪಿತೂರಿ ಮಾಡಿ, ಆದ್ರೆ ಅದಕ್ಕೆ ಸರಿಯಾದ ಉತ್ತರನ ಖಂಡಿತ ಅಪ್ಪ ಕೊಟ್ಟೆ ಕೊಡ್ತಾರೆ. ಖಂಡಿತ ಈ ಒಂದು ಕೇಸಲ್ಲಿ ಅವ್ರಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತಾರೆ. ಕಾಲಯ ತಸ್ಮೈ ನಮಃ ಅಂತ ಇದಕ್ಕೆ ಅಲ್ವಾ ಹೇಳುವುದು ಅಂತ ಭಾರ್ಗವಿ ಹೇಳಿದಾಗ ತುಂಬಾ ಚೆನ್ನಾಗಿ ಕಳ್ಸಿದ್ಯಾ ರವಿ ನಿನ್ನ ಮಗಳಿಗೆ ಮಾತಾಡೋದನ್ನ ಅಂತ ಹೇಳ್ತಿದ್ದಾರೆ. ನೋಡು ಚಿಪಿ, ನಾನು ಇಲ್ಲಿಗೆ ಬಂದಿದ್ದು ಈ ಬಡ ತಂದೆ ತಾಯಿಗೆ ನ್ಯಾಯ ಕೊಡಿಸ್ಬೇಕು ಅಂತ. 5 ಮಕ್ಕಳು ಕಿಡ್ನಾಪ್ ಆಗಿದೆ, ನಿನ್ಗೂ ಕೂಡ ಗೊತ್ತದ ಜಯರಾಜು ಅಂತವನು ಅನ್ನೋದು ನಿನ್ಗೂ ಕೂಡ ಗೊತ್ತಾಗಿದೆ. ಈಗಲೂ ಕೂಡ ಈ ಜಿದ್ದೆಲ್ಲ ಬೇಕಾ? ನನಗೆ ನಿನ್ನ ವಿರುದ್ಧವಾಗಿ ವಾದ ಮಾಡಬೇಕು ಅದು ಏನೂ ಕೂಡ ಇಲ್ಲ. ನಾನು ಆ ಮಗುಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ದು. ಈ ಕೋರ್ಟ್ ತೆಗೆದ್ರೆ ಈಗಲೂ ನಾನು ನೀನು ಬೀಗ್ರೆ ಆಗಿರ್ತೀವಿ. ದಯವಿಟ್ಟು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡ, ನೀನು ಅರ್ಥ ಮಾಡ್ಕೋ ನೀನು ಯಾರ ಪರ ನಿಂತಿದ್ಯಾ ಅನ್ನೋದನ್ನ. ಜೊತೆಗೆ ನನ್ನ ಮಗಳು ಈ ರೀತಿ ಮಾತಾಡಿದ್ಲು ಅಂತ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಮಗಳನ್ನ ಕರ್ಕೊಂಡು ರವೀಂದ್ರ ಅವರು ಅಲ್ಲಿಂದ ಹೊರಟು ಬಿಡ್ತಾರೆ. ತದನಂತರ ಇತ್ತ ಕಡೆ ಬೃಂದ ಹೋಗ್ಬೇಕಿದ್ರೆ ಆ ಕಡೆ ಶಕ್ತಿ ಪ್ರಸಾದ್ ಹತ್ರ ಜಯರಾಜ್ ಹೋಗಿರ್ತಾರೆ. ಏನಾಯ್ತು ಏನು ಅಂದಾಗ, ಸೊ ಜೆ.ಪಿ. ಪಾಟೀಲ್ ಹತ್ರ ಹೋದ್ವಿ, ಇವಾಗ ಭಾರ್ಗವಿ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದಾಳೆ, ನಿಜಕ್ಕೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಬೃಂದಾಗೆ ಕಾಲ್ ಮಾಡ್ತಾರೆ ಶಕ್ತಿ. ಏನಾಯಿತು ಹೊಸ ಕೇಸ್ ತೊಗೊಂಡಿದ್ದು ಜೆಪಿ ಅಂತ ಕೇಳಿದಾಗ, ಅಯ್ಯೋ ಯಾವುದೋ ಮಾವ ಹೊಸ ಕೇಸ್ ತೊಗೊಂಡಿದ್ರು, ಆ ಭಾರ್ಗವಿ ಅದು ಹೆಂಗೆ ತಿಳ್ಕೊಂಡ್ಲು, ಇಲ್ಲೂ ಕೂಡ ಬಂದು ಒಕ್ಕರಿಸ್ಕೊಂಡಿದ್ದಾಳೆ ಅಂಕಲ್ ಅಂತ ಹೇಳ್ತಾರೆ. ಆ ನಂತರ ನೀವು ಈ ರೀತಿ ಕೇಳ್ತಿದ್ರಲ್ಲ, ಹಾಗಿದ್ರೆ ನಿಮಗೆ ಹೇಗೆ ಗೊತ್ತಾಯಿತು ಈ ವಿಷಯ ಅಂತ ಹೇಳಿ ಬೃಂದ ಕೇಳಿದ್ದಕ್ಕೆ, ನಾನು ನಮ್ಮ ಕಡೆ ಮೆಂಬರೇ ವ್ಯಕ್ತಿ, ನಮ್ಮ ಪಕ್ಷದ ಮೆಂಬರೇ, ನಾನೇ ಅವರನ್ನು ನಿನ್ನ ಹತ್ರ ಕಳಿಸಿದ್ದು ಅಂದಾಗ, ಹೌದಾ, ಹಾಗಾದರೆ ಮೊದಲು ಮಾವಂಗೆ ವಿಷಯ ತಿಳಿಸ್ತೀನಿ, ನಿಮ್ಮ ಕಡೆಯವರು ಅಂತ ಗೊತ್ತಾದರೆ ಇನ್ನಷ್ಟು ಇಂಟ್ರೆಸ್ಟ್ ಮಾಡಿ ಕೇಸ್ ತಗೋತಾರೆ ಅಂತ ಬೃಂದ ಹೇಳೋದಕ್ಕೆ, ಬೇಡ ಬೇಡ, ಯಾವುದೇ ಕಾರಣಕ್ಕೂ ಈಗಲೇ ಗೊತ್ತಾಗೋದು ಬೇಡ, ಗೊತ್ತಾಗೋ ಸಮಯ ಬಂದಾಗ ನಾನೇ ಅವನ ಹತ್ರ ಹೇಳ್ತೀನಿ, ಈಗಲೇ ಗೊತ್ತಾಗೋದು ಬೇಡ, ನೋಡು ಯಾವುದೇ ಕಾರಣಕ್ಕೂ ಜಯರಾಜ್ ಕೇಸಲ್ಲಿ ಒಳಗಡೆ ಹೋಗಬಾರ್ದು, ಜಯರಾಜ್ನ ಜೆಪಿ ಕಾಪಾಡಬೇಕು, ಜಯರಾಜ್ ಈ ಒಂದು ಕೇಸಿಂದ ಬಚಾವ್ ಆಗಲೇಬೇಕು, ಯಾವುದೇ ಕಾರಣಕ್ಕೂ ಅದನ್ನು ತಾತ್ಸಾರ ಮಾಡೋ ಹಾಗೆ ಇಲ್ಲ, ಯಾಕಂದರೆ ಇದ್ರ ಹಿಂದೆ ಇರ್ತಕ್ಕಂತಹದ್ದು ನಿಜವಾಗ್ಲೂ ಬೇಕಾದಷ್ಟು ಕಾರಣದ ಕೈಗಳಿವೆ, ನಿಜಕ್ಕೂ ಅದನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಜಯರಾಜ್ ಈ ಕೇಸಲ್ಲಿ ಬಚಾವಾಗಲೇಬೇಕು ಅಂದಾಗ, ಖಂಡಿತ ಅಂಕಲ್ ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತಾನೆ ಬೃಂದ ಹೇಳ್ತಾರೆ. ಏನಾದರೂ ಭಾರ್ಗವಿಯಿಂದ ತೊಂದರೆ ಆಗುತ್ತೆ ಅಂದರೆ ಹೇಳು, ಭಾರ್ಗವಿ ಕಥೆಯನ್ನು ಮುಗಿಸೇ ಬಿಡ್ತೀನಿ ನಾನು ಅಂದಾಗ, ಬೇಡ ಬೇಡ, ಅವಳಿಲ್ಲ ಅಂದರೆ ನಂಗೆ ಬೋರ್ ಆಗ್ಬಿಡತ್ತಾ ಅಂತ ಬೃಂದ ಹೇಳೋದಕ್ಕೆ, ಏನು ಬೋರ್ ಗೀರ್ ಅಂತ ಹೇಳ್ತಿದ್ಯಲ್ಲ, ತಂಗಿ ಮೇಲೆ ಪ್ರೀತಿ ಬಂದ್ಬಿಡ್ತಾ ನನಗೆ ಅಂತ ಶಕ್ತಿ ಪ್ರಸಾದ್ ಕೇಳಿದಕ್ಕೆ, ಪ್ರೀತಿ ಅಲ್ಲ ಅಂಕಲ್, ಅವಳಿಲ್ಲ ಅಂದರೆ ಏನು ಮಾಡಲಿ ನಾನು, ಟಕ್ಕರ್ ಕೊಡಬೇಕಲ್ವಾ, ಜೊತೆಗೆ ಒಂದಿಷ್ಟು ಸಮಯ ಆದಮೇಲೆ ನಾನೇ ಹೇಳ್ತೀನಿ, ಆಗ ನೀವೇ ಬೇಕಾದರೆ ಚಟ್ಟ ಕಟ್ಟೂರಂತೆ, ಈಗ ಏನು ಅದರ ಅವಶ್ಯಕತೆ ಇಲ್ಲ, ಸುಮ್ಮನೆ ಸಾಯಿಸೋದು ಗೀಸೋದು ಎಲ್ಲ ಯಾಕೆ, ತುಂಬ ಸುಲಭವಾಗಿ ಈ ಒಂದು ಕೇಸನ್ನು ಗೆಲ್ಬಿಡ್ಬೋದು ಅಂತ ಬೃಂದ ಹೇಳೋದಕ್ಕೆ, ನೀನು ಅಷ್ಟು ಸುಲಭ ಅನ್ಕೋಬೇಡ, ಇದರಿಂದ ಇರ್ತಕ್ಕಂಥದ್ದು ಮಹಾನ್ ಕೈಗಳು ಅಂತ ಹೇಳಿ ಎಚ್ಚರಿಸ್ತಾರೆ ಶಕ್ತಿ ಕೂಡ. ತದನಂತರ ಇತ್ತ ಕಡೆ ರವೀಂದ್ರ ಅವ್ರ ಹತ್ರ ಭಾರ್ಗವಿ ಮಾತಾಡ್ತಿದ್ದಾಳೆ, ಮಾವ ಅಪ್ಪ ನನ್ಗೆ ಯಾಕೋ ಬೃಂದಕ್ಕ ಹೋಗಿದೆ, ನಿಜಕ್ಕೂ ಮಾವನ ಹತ್ರ ಇಲ್ದಿರೋ ಚಾಡಿನೆಲ್ಲ ಹೇಳಿ ಮತ್ತಷ್ಟು ದ್ವೇಷ ಮೂಡಿಸ್ತಾಳೆ ಅಂತ ಅನ್ನಿಸ್ತದೆ, ಅದ್ರ ಒಳಗಡೆ ನಾನು ಮತ್ತೆ ಅರ್ಜುನ್ ಹೋಗಿ ಮಾವನ ಫಂಕ್ಷನ್ಗೆ ಕರೆದು ಬಂದ್ಬಿಡ್ತೀವಿ ಅಂದಾಗ, ಬೇಡ ಮಗಳೇ, ಈ ಬಾರಿ ನೀನು ಹೋಗೋದು ಬೇಡ, ನಾನು ಹೋಗ್ತೀನಿ ಅಂತ ರವೀಂದ್ರ ಅವರು ಹೇಳ್ತಾರೆ. ಈ ಕಡೆ ಮನೆಗೆ ಬಂದಿದ್ದಾರೆ ಜೆ.ಪಿ. ಪಾಟೀಲ್ ಎಲ್ಲರೂ ಕೂಡ. ಈತ ಕಡೆ ಬೃಂದ, ಮಾವ ಈ ಒಂದು ಕೇಸ್ ತಗೊಂಡಿರೋದು ನನಗೆ ನಿಮಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಆದರೂ ಕೂಡ ಮತ್ತೆ ಭಾರ್ಗವಿ ಈ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದಾಳೆ, ಇಲ್ಲೇ ಗೊತ್ತಾಗುತ್ತೆ ಖಂಡಿತ ಮತ್ತೊಮ್ಮೆ ನಿಮಗೆ ಅವಮಾನ ಮಾಡಿಸ್ಬೇಕು ಅಂತಾನೆ ಈ ರೀತಿಯಾಗಿ ಹೊಂಚು ಹಾಕೊಂಡಿದ್ದಾಳೆ ಅಂತೆಲ್ಲ ಇಲ್ಲಿ ಆಲ್ರೆಡಿ ಜೆ.ಪಿ. ಪಾಟೀಲ್ ಮನದಲ್ಲಿ ಮತ್ತಷ್ಟು ದ್ವೇಷವನ್ನ ಮೂಡಿಸ್ತಿದ್ದಾಳೆ ಬೃಂದ. ಇದರ ನಡುವೆ ರವೀಂದ್ರ ಭಟ್ಕಳ್ ಅವರು ಜೆ.ಪಿ. ಪಾಟೀಲ್ ಮನೆಗೆ ಬರ್ತಾರೆ. ಜೆ.ಪಿ. ಪಾಟೀಲ್ ಮನೆಗೆ ಬರ್ತಿದ್ದಾಗೆ, ಹೋ ರವಿ ಏನು ಕೇಸ್ ಗೆದ್ಬಿಟ್ಟೆ ಅಂತ ಬೀಕೊಂಡು ಮನೆಗೆ ಬಂದ್ಬಿಟ್ಟೆ, ಈ ಒಂದು ಹಿಯರಿಂಗಲ್ಲಿ ಗೆದ್ದಿರ್ಬೋದು, ಪರವಾಗಿಲ್ಲ, ನೀನು 25 ವರ್ಷ ಆದರೂ ಕೂಡ ಯಾವುದನ್ನು ಕೂಡ ಮರ್ತಿಲ್ಲ, ತುಂಬ ಚೆನ್ನಾಗಿ ವಾದ ಮಾಡಿದೆ, ಹಾಗಂತ ಬೀಗ್ಬೇಡ ಅಂತೆಲ್ಲ ಹೇಳ್ತಾರೆ. ನಾನು ಇಲ್ಲಿಗೆ ಬಂದಿರೋದು ಲಾಯರ್ ಆಗಿ ಅಲ್ಲ, ನಾನು ಈ ಮನೆಗೆ ಬಂದಿರೋದು ನನ್ನ ಮಗಳ ತಂದೆಯಾಗಿ, ಈ ಮನೆಯ ನಿನ್ನ ಬೀಗನಾಗಿ ಅಂತ ಹೇಳ್ತಾರೆ ರವೀಂದ್ರ ಅವರು. ನಾನು ಇಲ್ಲಿಗೆ ಬಂದಿರೋದು ನನ್ನ ಷಷ್ಠಿ ಪೂರ್ತಿ ಇದೆ, ಮಕ್ಕಳು ಇಟ್ಕೊಂಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ನಿನ್ನ ಕರಿಬೇಕು ಅಂತಾನೆ ನಾನು ಇಲ್ಲಿಗೆ ಬಂದಿರೋದು.
ದಯವಿಟ್ಟು ಬಾ ಅಂತ ಹೇಳ್ತಿದ್ದಾಗೆ ಜೆಪಿ ಪಾಟೀಲ್ ರೊಚ್ಚಿಗೆ ಹೇಳ್ತಾರೆ. ರೊಚ್ಚಿಗೆ ಹೇಳೋದ್ರ ಮುಖಾಂತರ ರವೀಂದ್ರ ಅವರಿಗೆ ಮಹಾಮಂಗಳಾರತಿ ಮಾಡಿ ಅವಮಾನ ಮಾಡಿ ಇಲ್ಲಿ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ ಖಂಡಿತವಾಗ್ಲೂ. ಅಥವಾ ಇಲ್ಲಿ ಬೃಂದ ಒಂದು ಪಿತೂರಿ ಮಾಡಿ ಬರ್ತೀವಿ ಅಂತ ಹೇಳಿ ಅಲ್ಲಿನ್ನೇನೋ ಮಾಡೋ ಹೊಂಚಾಕಿದ್ರು ಕೂಡ ಅಚ್ಚರಿ ಇಲ್ಲ. ಹಾಗಿದ್ರೆ ಏನಾಗತ್ತೆ ಮುಂದೆ, ಏನೆಲ್ಲ ಆಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.